ನೀವು ಯಾರ ಮನೆಯಲ್ಲಿದ್ದೀರಿ?
ಇದು ನಮ್ಮ ಮನೆ ಕಣ್ರಿ.
ನಮ್ಮ ಗುಡಿಸಲು ಎಲ್ಲಿ?
ಆ ಗುಡಿಸಲಿನ ಜಾಗದಲ್ಲಿ ಈ ಅರಮನೆಂತಹ ಮನೆ ನಿರ್ಮಾಣವಾಗಿದೆ.
ಅರೆ, ನಾನು ಹೋಗಿ ಬರುವುದಾಗಿ ಇದು ಹೇಗೆ ಸಾಧ್ಯವಾಯಿತು?
ನಿಮ್ಮ ಮಿತ್ರನ ಕೃಪೆಯಿಂದ.
ನನ್ನ ಮಿತ್ರ ಶ್ರೀಕೃಷ್ಣನಿಂದಲೇ?
ಹೌದು, ಆ ಮಹಾರಾಯ ಶ್ರೀಕೃಷ್ಣನಿಂದಲೇ.
ನಾನು ಅವನಿಗೆ ಸಹಾಯ ಮಾಡುವೆಂದು ಕೇಳಲೇ ಇಲ್ಲ.
ನಿಜವಾಗಿಯೂ?
ಸತ್ಯವಾಗಿಯೂ.
ನೀವು ದ್ವಾರಕಾ ನಗರ ತಲುಪಿದ ದಿನವೇ ಅಲ್ಲಿಂದ ಸೇವಕರ ದಂಡು ಬಂತು. ಬೇಕಾದ ಎಲ್ಲ ವಸ್ತುಗಳನ್ನು ತಂದರು. ಚಕ ಚಕ ಅಂತ ಮನೆ ನಿರ್ಮಾಣಿಸಿದರು. ನಮಗೆಲ್ಲ ಹೊಸ ಉಡುಪು ಆಭರಣಗಳೆಲ್ಲ ಸಹ ಕೊಟ್ಟರು.
ಪರಮಾಶ್ಚರ್ಯ! ನನ್ನ ಮನದ ಇಂಗಿತವನ್ನು ತಿಳಿದುಕೊಂಡು ಎಲ್ಲಾ ರೀತಿಯ ಸಹಾಯ ಮಾಡಿದ್ದಾನೆ ಶ್ರೀಕೃಷ್ಣ.
ನೀವು ತೆಗೆದುಕೊಂಡು ಹೋಗಿದ್ದ ಅವಲಕ್ಕಿಯನ್ನು ಅವರಿಗೆ ನೀಡಿದ್ದೀರಾ?
ಕೊಟ್ಟೆ. ಬಹಳ ಆನಂದದಿಂದ ತಿಂದು ಹೆಂಡತಿಗೂ ತಿನ್ನಿಸಿದ.
ಹಬ್ಬ ಬಡವ ಬಡವರ ಮನೆ ಅವಲಕ್ಕಿಯನ್ನು ಸಂತೋಷದ ತಿಂದರಲ್ಲ, ಅದು ನಿಜವಾದ ಸ್ನೇಹ ಹಾಗೂ ಮತ್ತೆ ದೊಡ್ಡ ಗುಣ. ನೀವು ಯಾಕೆ ಸಹಾಯ ಕೇಳಲಿಲ್ಲ?
ಆತ ಸತ್ಕಾರ ಮಾಡಿದ್ದು ನೋಡಿ ನನ್ನ ಮನಸ್ಸು ನಾಚಿ ಕುಗ್ಗಿ ಹೋಯಿತು. ಮತ್ತೆ ಏನನ್ನು ಕೇಳಲು ಮನಸ್ಸಾಗಲಿಲ್ಲ.
ನೀವು ಕೇಳಲಿಲ್ಲ ನಿಜ. ಆ ಶ್ರೀಕೃಷ್ಣ ಪರಮಾತ್ಮ ತಮ್ಮ ಕರ್ತವ್ಯ ಮಾಡಿದ್ದಾರೆ.
ಮಕ್ಕಳೆಲ್ಲ ಎಲ್ಲಿದ್ದಾರೆ?
ಅಪ್ಪ, ನನ್ನ ಹೊಸ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ, ಸರ, ಓಲೆ, ಬಳೆ ಎಲ್ಲ.
ಅಪ್ಪ, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ ನೋಡಿ. ನನಗೆ ಬೇಡ, ನೀವೆಲ್ಲ ಧರಿಸಿಕೊಳ್ಳಿ. ನನಗೆ ಆ ಕೃಷ್ಣನ ಸ್ನೇಹವೇ ರೇಷ್ಮೆ ಬಟ್ಟೆ. ಅವನ ಮಾತೇ ನನಗೆ ಆಭರಣ. ಅವನಂತ ಗೆಳೆಯನನ್ನು ಪಡೆದ ನಾನೇ ಧನ್ಯ.